ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ ಪ್ರತಿ ಬಾರಿ ಶಿವರಾತ್ರಿ ಹಬ್ಬ ಬಂದಾಗ ಯಾರಾದರೂ ನಮಗೆ ಉಪವಾಸ ವ್ರತ ಮಾಡು ನಿನಗೆ ಒಳ್ಳೆಯದಾಗುತ್ತದೆ ಎಂದು ಹೇಳಿದಾಗ ನಿಮಗೆ ಈ ರೀತಿ ಅನಿಸಿರುತ್ತದೆ ಕೇವಲ ಶಿವರಾತ್ರಿ ದಿನದಂದು ಉಪವಾಸ ಮಾಡಿದರೆ ನಮ್ಮ ಕಷ್ಟಗಳು ತೀರಿ ಹೋಗುತ್ತದೆಯೇ ನಾವು ಮಾಡಿರುವ ಪಾಪಗಳು ಕೆಟ್ಟ ಕೆಲಸಗಳು ಕೇವಲ ಒಂದು ದಿನದ ಉಪವಾಸದಿಂದ ನಮಗೆ ಒಳ್ಳೆಯ ದಿನಗಳು ಬರುತ್ತದೆಯೇ ಮತ್ತು ನಾವು ಹಲವಾರು ಒಂದು ಕೆಟ್ಟ ಕೆಲಸಗಳನ್ನು ಮಾಡಿದರೂ ಕೂಡ ಎಷ್ಟೇ ರೀತಿಯ ಒಂದು ದುಃಖಗಳಿದ್ದರೂ ಕೂಡ ಈ ಒಂದು ಉಪವಾಸದಿಂದ ಎಲ್ಲವೂ ಪರಿಹಾರವಾಗುತ್ತದೆಯೇ ಎಂಬಂತಹ ಹಲವಾರು ರೀತಿಯ ಪ್ರಶ್ನೆಗಳಿರುತ್ತದೆ ಕೆಲವರು ನಾನು ಬಹಳ ವರ್ಷಗಳಿಂದ ಉಪವಾಸ ರಥ ಮಾಡಿದ್ದೇನೆ ಆದರೂ ಕೂಡ ನನಗೆ ಒಳ್ಳೆಯದು ಆಗುತ್ತಿಲ್ಲ ಹೀಗೆ ಹಲವಾರು ಪ್ರಶ್ನೆಗಳು ನಿಮ್ಮ ಮನದಲ್ಲಿ ಬಂದಿರಬಹುದು ಆದರೆ ನಾನು ನಿಮಗೆ ಹೇಳುತ್ತಿರುವ ಹಿಂದಿನ ಪುರಾಣ ಕಥೆಯನ್ನು ಕೇಳಿದರೆ ಖಂಡಿತವಾಗಿಯೂ ನಿಮ್ಮ ಮನಸ್ಸಿನಲ್ಲಿ ಇರುವ ಹಲವಾರು ಪ್ರಶ್ನೆಗಳಿಗೆ ಉತ್ತರ ದೊರೆಯುತ್ತದೆ ಮತ್ತು ಶಿವರಾತ್ರಿ ಹಬ್ಬದಂದು ಮಾಡಬೇಕಾದ ಶ್ರೀ ಮಹಾದೇವನೇ ಹೇಳಿರುವ ಪೂಜಾ ವಿಧಿವಿಧಾನವನ್ನು ಸಹ ತಿಳಿಸಿಕೊಡುತ್ತೇನೆ ವಿಡಿಯೋದ ಕೊನೆಯಲ್ಲಿ ಭಗವಂತ ಶಿವನ ಒಂದು ಪವರ್ಫುಲ್ ಮಂತ್ರವನ್ನ ನಿಮಗೆ ನೀಡುತ್ತೇನೆ ನೀವು ಈ ಮಂತ್ರ ಪಠನೆ ಮಾಡುವುದರಿಂದ ನಿಮ್ಮ ಯಾವುದೇ ಕರ್ಮ ಪಾಪವಿರಲಿ ಕಷ್ಟದ ದುಃಖವಿರಲಿ ಎಲ್ಲವೂ ಕಳೆದು ಹೋಗುತ್ತದೆ ಎಲ್ಲದಕ್ಕೂ ಕೂಡ ಪರಿಹಾರವಾಗುತ್ತದೆ ಹಾಗಾಗಿ ವಿಡಿಯೋವನ್ನ ಕೊನೆ ತನಕ ನೋಡಿ ಆ ಒಂದು ಮಹಾದೇವನ ಕೃಪೆಗೆ ಪಾತ್ರರಾಗಿ ಓಂ ನಮ ಶಿವಯ ಹರ ಹರ ಮಹಾದೇವ ಶ್ರೀ ಅಷ್ಟಮಂಗಳ ಜ್ಯೋತಿಷ್ಯ ಪೀಠ ಪಂಡಿತ್ ಶ್ರೀ ಸದರ್ ಸಂತೋಷಿ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆರೋಗ್ಯ ಸಮಸ್ಯೆ ಹಣಕಾಸಿನಲ್ಲಿ ತೊಂದರೆ ಅತ್ತೆ ಸೊಸೆ ಕಿರಿಕಿರಿ ಶತ್ರು ನಾಶ ಪ್ರೀತಿಯಲ್ಲಿ ನಂಬಿ ಮೋಸ ಮಂತ್ರದಲ್ಲಿ ತೊಂದರೆ ಪುರುಷ ವಶೀಕರಣ ಕೋರ್ಟ್ ಕೇಸ್ ಇನ್ನು ನಿಮ್ಮ ಜೀವನದ ಅನೇಕ ಗುಪ್ತ ಸಮಸ್ಯೆಗಳಿಗೆ ಎಲ್ಲಿದೆ ಶಾಶ್ವತ ಪರಿಹಾರ ಕೇವಲ ಒಂದೇ ದಿನದಲ್ಲಿ ಪರಿಹಾರ ಶತಶಿದ್ಧ ಈಗಲೇ ಕರೆ ಮಾಡಿ ಮೊಬೈಲ್ ನಂಬರ್ ಒಂಬತ್ತು ಐದು ಒಂಬತ್ತು ಒಂದು ನಾಲ್ಕು ಮೂರು ಸೊನ್ನೆ ಆರು ಆರು ಎರಡು ಪುರಾಣ ಕಾಲದಲ್ಲಿ ದೇವದತ್ತ ಎಂಬ ಒಬ್ಬ ಕಳ್ಳನಿದ್ದನು ಚಿಕ್ಕ ವಯಸ್ಸಿನಿಂದಲೂ ಕಳ್ಳತನ ಮಾಡುವುದು ಕೆಲಸ ಮಾಡಿಕೊಂಡಿದ್ದನು ದೇವದತ್ತ ಕಳ್ಳನಾದ್ದರಿಂದ ಯಾರೂ ಕೂಡ ಇವನ ಬಳಿ ಸೇರುತ್ತಿರಲಿಲ್ಲ ಸರಿಯಾಗಿ ಮಾತನಾಡುತ್ತಿರಲಿಲ್ಲ ದೇವದತ್ತ ಅವನ ತಂದೆ ತಾಯಿಯ ಜೊತೆ ವಾಸ ಮಾಡುತ್ತಿದ್ದನು ಅವರ ತಾಯಿ ಬಹಳ ದೈವಭಕ್ತರಾಗಿದ್ದರು ಬಹಳಷ್ಟು ಬಾರಿ ಮಗನಿಗೆ ಕಳ್ಳತನವನ್ನು ಬಿಡುವಂತೆ ಒಳ್ಳೆಯ ದಾರಿಯಲ್ಲಿ ನಡೆಯುವಂತೆ ಹೇಳಿದರೂ ಸಹ ಅವನು ಕೇಳುತ್ತಿರಲಿಲ್ಲ ಕಳ್ಳತನ ಮಾಡುವುದು ಕೆಲವರ ಮೇಲೆ ದೌರ್ಜನ್ಯ ಮಾಡುವುದು ಇವನಿಗೆ ನಿತ್ಯದ ಕೆಲಸವಾಗಿತ್ತು ಹೀಗೆ ಒಂದು ದಿನ ಕಳ್ಳತನ ಮಾಡಲು ಊರಿಗೆ ಬಂದು ದೊಡ್ಡ ಮನೆಗೆ ಹೋಗುತ್ತಾನೆ ಎಂದಿನಂತೆ ಮನೆಗೆ ನುಗ್ಗಿ ಕಳ್ಳತನವನ್ನು ಮಾಡಿ ಇನ್ನೇನು ಹೊರಡಬೇಕು ಆಗ ಊರಿನ ಕಾವಲು ಕಾಯ್ತಿದ್ದ ಸೈನಿಕರು ಅವರನ್ನು ನೋಡಿಬಿಡುತ್ತಾರೆ ಮತ್ತು ಅವರನ್ನು ಹಿಡಿಯಲು ಬರುತ್ತಾರೆ ಆದರೆ ದೇವದತ್ತ ದೈಹಿಕವಾಗಿ ಬಹಳಷ್ಟು ಸದೃಢನಾಗಿದ್ದನು ಜೋರಾಗಿ ಓಡುತ್ತಾನೆ ಸೈನಿಕರು ಅವನನ್ನು ಹಿಂಬಾಲಿಸುತ್ತಾರೆ ಆದರೂ ಸಹ ದೇವದತ್ತ ಅವರ ಕೈಗೆ ಸಿಗುವುದಿಲ್ಲ ಒಂದು ಅರಣ್ಯದ ಹೊಳಗೆ ನುಸಿಳಿಕೊಳ್ಳುತ್ತಾನೆ ಬೆಳಗ್ಗೆ ಆಗುವವರೆಗೂ ಹಲ್ಲೆ ಕುಳಿತುಕೊಂಡು ಮತ್ತೆ ಊರಿನ ಕಡೆಗೆ ಬರಲು ಕಾಡಿನ ಹಂಚಿಗೆ ಬರುತ್ತಾನೆ ಆದರೆ ಅಲ್ಲಿಯೂ ಸಹ ಸೈನಿಕರು ಹಾಗೆ ನಿಂತಿರುತ್ತಾರೆ ಬೇರೆ ದಾರಿ ಇಲ್ಲದೆ ಮತ್ತೆ ಕಾಡಿನ ಒಳಗೆ ಹೋಗುತ್ತಾನೆ ದೇವದತ್ತ ಮನಸ್ಸಿನಲ್ಲಿ ಇದೇನಾಯಿತು ರಾತ್ರಿ ಪೂರ್ತಿ ಇದೇ ಕಾಡಿನಲ್ಲಿ ಕಳೆಯುವಂತಾಯಿತಲ್ಲ ಊಟ ಮಾಡಿಲ್ಲ ಒಂದು ಹನಿ ನೀರನ್ನ ಸಹ ಕುಡಿದಿಲ್ಲ ಈ ಕಾಡಿನಲ್ಲಿ ಏನೂ ಸಹ ಸಿಗುತ್ತಿಲ್ಲ ಎಂದು ನಡೆಯುತ್ತಾ ಹೋಗುತ್ತಿರುತ್ತಾನೆ ಆಗ ಒಂದು ದೊಡ್ಡ ಆನೆ ಅವನಿಗೆ ಎದುರಾಗುತ್ತದೆ ಆನೆಯನ್ನ ನೋಡಿ ಹೆದರಿಕೊಂಡು ಜೋರಾಗಿ ಓಡುತ್ತಾನೆ ಒಂದು ಮರವನ್ನು ಹತ್ತಿ ಅಲ್ಲಿಯೇ ಕುಳಿತುಕೊಳ್ಳುತ್ತಾನೆ ಊಟ ನಿದ್ರೆಗಳಿಲ್ಲದೆ ದೈಹಿಕವಾಗಿ ಶಕ್ತಿ ಇಲ್ಲದೆ ಆ ಕೊಂಬೆಯ ಮೇಲೆ ಮಲಗಿಕೊಂಡು ಬಿಟ್ಟ ಬಹಳ ಹೊತ್ತಿನ ನಂತರ ಅವನಿಗೆ ಎಚ್ಚರವಾಯಿತು ನೋಡಿದರೆ ಕತ್ತಲಾಗಿತ್ತು ಮರದಿಂದ ಇಳಿದು ಎಲ್ಲಾದರೂ ಹೋಗೋಣ ಎಂದು ನೋಡಿದರೆ ದೂರದಲ್ಲಿ ಆನೆ ಇನ್ನು ಅಲ್ಲಿಯೇ ಇತ್ತು ಅವನು ಮರದಿಂದ ಕೆಳಗೆ ಇಳಿಯುವ ಸಾಹಸವನ್ನು ಮಾಡಲಿಲ್ಲ ಏಕೆಂದರೆ ಅವನ ಮನೆಗೆ ಹಿಳಿದು ಓಡುವಷ್ಟು ಶಕ್ತಿಯೂ ಸಹ ಇರಲಿಲ್ಲ ಮರದ ಮೇಲೆ ಕುಳಿತುಕೊಂಡು ಆನೆ ಹೋಗುವವರೆಗೂ ಕಾಯುವ ಎಂದು ಕುಳಿತುಕೊಂಡನು ಆ ಮರದ ಎಲೆಗಳನ್ನ ಒಂದೊಂದೇ ಕಿತ್ತು ಕೆಳಗೆ ಎಸೆಯುತ್ತಾ ಸಮಯವನ್ನು ಕಳೆಯುತ್ತಿದ್ದ ಮತ್ತು ಯಾವಾಗ ನನಗೆ ಒಳ್ಳೆಯ ಸಮಯ ಬರುತ್ತದೆ ಎಂದು ಮನಸ್ಸಿನಲ್ಲಿ ನೆನೆಯುತ್ತಾ ಇದ್ದನು ಸಮಯ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತವಾಯಿತು ಬಹಳಷ್ಟು ಬಳಲಿದ್ದ ದೇವದತ್ತನಿಗೆ ಒಂದು ಧ್ವನಿ ಕೇಳಿಸಿತ್ತು ಭಕ್ತ ದೇವದತ್ತ ಹೆದ್ದೇಳು ಎಂದು ಆಗ ದೇವದತ್ತ ಕಣ್ಣು ಬಿಟ್ಟು ನೋಡಿದರೆ ಅಲ್ಲಿ ಸಾಕ್ಷಾತ್ ಶ್ರೀ ಮಹಾದೇವನೇ ಬಂದು ಅವನ ಮುಂದೆ ನಿಂತಿದ್ದನು ಆದರೆ ದೇವರನ್ನ ನಂಬದ ದೇವದತ್ತ ಯಾರು ನೀನು ಎಂದು ಕೇಳಿದ ಆಗ ಶಿವನು ನೀನು ಎಷ್ಟು ಹೊತ್ತು ಪ್ರಾರ್ಥನೆ ಮಾಡುತ್ತಿದ್ದ ಈಶ್ವರನೇ ನಾನು ಎಂದು ಹೇಳಿದ ಅದಕ್ಕೆ ದೇವದತ್ತ ನಾನು ಯಾರನ್ನೂ ಪ್ರಾರ್ಥನೆ ಮಾಡಿಲ್ಲ ನಾನು ನಿನ್ನ ಪೂಜೆಯನ್ನೇ ಮಾಡಿಲ್ಲ ನೀನು ಏಕೆ ಇಲ್ಲಿ ಬಂದಿದ್ದೀಯಾ ನನ್ನ ನೀನು ಮಾತನಾಡಿಸುತ್ತೀಯಾ ಎಂದು ಹಲವಾರು ಪ್ರಶ್ನೆಗಳನ್ನು ಶಿವನಿಗೆ ಕೇಳಿದನು ಅದಕ್ಕೆ ಶಿವನು ನೀನು ತಿಳಿದೋ ತಿಳಿಯದೇ ಬಹಳ ದೊಡ್ಡ ಕಾರ್ಯವನ್ನು ಮಾಡಿದ್ದೀಯ ಅದೇನೆಂದರೆ ಇಂದು ಶಿವರಾತ್ರಿ ನೀನು ನಿನ್ನೆಯಿಂದ ಇಲ್ಲಿಯವರೆಗೂ ಏನನ್ನು ಸೇವಿಸದೆ ಉಪವಾಸ ಮಾಡಿದ್ದೀಯಾ ಮತ್ತು ನೀನು ನಿನ್ನೆಯಿಂದ ಆಶ್ರಯ ಪಡೆದುಕೊಂಡಿರುವ ಈ ಮರ ಬಿಲ್ವಪತ್ರ ಮರ ನನಗೆ ಬಹಳ ಇಷ್ಟವಾದ ಮರ ಈ ಮರದ ಕೆಳಗೆ ಒಂದು ಶಿವಲಿಂಗವಿದೆ ನೀನು ಅದನ್ನು ಗಮನಿಸಿಲ್ಲ ಈ ಮರದ ಮೇಲಿಂದ ಹಾಕುತ್ತಿದ್ದೀಯ ಆದರೆ ಭಕ್ತಿಯಿಂದ ಉಪವಾಸವಿದ್ದು ಈ ಬಿಲ್ವಪತ್ರೆ ಎಲೆಗಳನ್ನು ಶಿವಲಿಂಗಕ್ಕೆ ಅರ್ಪಿಸಿದ್ದೀಯ ನಾನು ನಿನ್ನ ಪೂಜೆಗೆ ಪ್ರಸನ್ನನಾಗಿ ನಿನಗೆ ಆಶೀರ್ವಾದವನ್ನ ಮಾಡಲು ಬಂದಿದ್ದೇನೆ ಮತ್ತು ಈ ಆನೆ ನನ್ನ ಮಗ ಗಣಪತಿ ಇಂದು ಶಿವರಾತ್ರಿ ಆದ್ದರಿಂದ ಅವನು ಸಹ ನನ್ನ ಪೂಜೆಯನ್ನು ಮಾಡಲು ಬಂದಿದ್ದಾನೆ ಎಂದನು ಇದನ್ನೆಲ್ಲ ಕೇಳಿ ಆಶ್ಚರ್ಯಚಕಿತನಾದ ದೇವದತ್ತ ಮಹಾದೇವನನ್ನ ಒಂದು ಪ್ರಶ್ನೆ ಕೇಳುತ್ತಾನೆ ಈ ಶಿವರಾತ್ರಿ ಎಂದರೇನು ಏಕೆ ಈ ದಿನಕ್ಕೆ ಇಷ್ಟು ಮಹತ್ವವಿದೆ ಎಂದು ಕೇಳುತ್ತಾನೆ ಆಗ ಶಿವ ನಾನು ನಿನಗೆ ಶಿವರಾತ್ರಿ ಹಬ್ಬದ ಪೌರಾಣಿಕ ಹಿನ್ನೆಲೆ ಮತ್ತು ಪೂಜಾ ವಿಧಿವಿಧಾನವನ್ನು ಹೇಳಿಕೊಡುತ್ತೇನೆ ದೇವದತ್ತ ಸೃಷ್ಟಿಯು ಮೊದಲು ಕೇವಲ ಶೂನ್ಯ ಇತ್ತು ಈ ಬೃಹತ್ ವಿಶ್ವದ ಹುಟ್ಟು ಇನ್ನೂ ಆಗಿರಲಿಲ್ಲ ಆಗ ನಾನು ನನ್ನ ತಾಂಡವ ನೃತ್ಯ ಆರಂಭಿಸಿದೆ ಆ ನೃತ್ಯದಿಂದ ಸೃಷ್ಟಿಯ ಉದಯವಾಯಿತು ತಾಂಡವವೇ ಶಕ್ತಿಯ ಮೂಲ ಈ ಭೂಮಿ ಗ್ರಹಗಳು ಇಲ್ಲಿರುವ ಸಕಲ ಜೀವರಾಶಿಗಳು ಸೃಷ್ಟಿಯಾಗಿದ್ದು ಇದೇ ದಿನ ನನ್ನ ತಾಂಡವದ ರಾತ್ರಿಯನ್ನ ಮಹಾಶಿವರಾತ್ರಿ ಎಂದು ಕರೆಯಲಾಗಿದೆ ಈ ರಾತ್ರಿಯು ನನ್ನ ಸೃಷ್ಟಿ ಸ್ಥಿತಿ ಮತ್ತು ಲಯದ ಸಂಕೇತಗಳಾಗಿದೆ ದೇವದತ್ತ ಮಹಾದೇವ ಅಂದರೆ ಈ ಭೂಮಿ ಹುಟ್ಟಿದ ದಿನ ನೀನು ಶಿವ ತಾಂಡವ ಹಾಡಿದ ದಿನ ಶಿವ ಹೌದು ದೇವದತ್ತ ಅಷ್ಟೇ ಅಲ್ಲ ಈ ದಿನ ಇನ್ನೂ ಹಲವು ಸೃಷ್ಟಿಯ ರಹಸ್ಯಗಳಿವೆ ಅದರಲ್ಲಿ ಒಂದು ದೇವತೆಗಳು ಮತ್ತು ಹಸುರರು ಅಮೃತವನ್ನು ಪಡೆಯಲು ಸಮುದ್ರ ಮಂಥನ ಮಾಡಿದರು ಆ ಮಂಥನದಲ್ಲಿ ಮೊದಲು ಹಾಲಹಲವೆಂಬ ಭಯಂಕರ ವಿಷ ಹೊರಬಂದಿತ್ತು ಆ ವಿಷ ಭೂಮಿ ಗಗನ ಪಾತಾಳ ಎಲ್ಲವನ್ನ ನಾಶ ಮಾಡಬಹುದಾಗಿತ್ತು ದೇವದತ್ತ ಭಗವಂತ ಆ ವಿಷದ ಪ್ರಭಾವವನ್ನು ನೀವು ಹೇಗೆ ನಿಲ್ಲಿಸಿದರಿ ಶಿವ ನಾನು ಆ ವಿಷವನ್ನು ಕುಡಿಯುವ ನಿರ್ಧಾರ ಮಾಡಿಕೊಂಡೆ ಅದರ ಭಯಂಕರ ತೀಕ್ಷ್ಣತೆಯಿಂದ ವಿಶ್ವವನ್ನು ರಕ್ಷಿಸಲು ಅದನ್ನು ನನ್ನ ಕಂಠದಲ್ಲಿ ಇರಿಸಿಕೊಂಡೆ ಅದರಿಂದಲೇ ನನಗೆ ನೀಲಕಂಠ ಎಂಬ ಹೆಸರು ದೊರಕಿತು ಈ ದಿನವು ನನ್ನ ತ್ಯಾಗ ಮತ್ತು ವಿಶ್ವರಕ್ಷಣೆಯ ಸಂಕೇತ ಹಾಗಾಗಿ ಮಹಾಶಿವರಾತ್ರಿ ಪವಿತ್ರ ದಿನ ದೇವದತ್ತ ಈ ದಿನ ಮತ್ತೊಂದು ಪವಿತ್ರದ ಸಂಗತಿಯಾಗಿದೆ ಪಾರ್ವತಿ ನನ್ನನ್ನು ಹೊರಿಸಲು ದೀರ್ಘಕಾಲ ತಪಸ್ಸು ಮಾಡಿದರು ಅವರ ಭಕ್ತಿಯ ಬಲದಿಂದ ನಾನು ಪಾರ್ವತಿಯನ್ನು ಹೊರಿಸಿದೆ ಮಹಾಶಿವರಾತ್ರಿಯ ದಿನ ನಾನು ಪಾರ್ವತಿಯನ್ನ ಪಾಣಿಗ್ರಹಣ ಮಾಡಿದ್ದೆ ಇದು ಪರಬ್ರಹ್ಮ ಮತ್ತು ಪರಶಕ್ತಿ ಸಂಗಮನದ ದಿನ ದೇವದತ್ತ ಮಹಾದೇವ ನಿಮ್ಮ ಈ ದಿನವು ವಿಶ್ವದ ಪರಮಶ್ರೇಷ್ಠ ದಿನ ಮಹಾದೇವ ಈ ಪವಿತ್ರ ದಿನವನ್ನ ನಾವು ಹೇಗೆ ಆಚರಿಸಬೇಕು ಶಿವ ಈ ಹಬ್ಬವನ್ನ ಆಚರಿಸಲು ಇದನ್ನ ಮಾಡಬೇಕು ಉಪವಾಸ ದೇಹ ಮತ್ತು ಮನಸ್ಸನ್ನ ಶುದ್ಧಗೊಳಿಸಿಕೊಳ್ಳಲು ಈ ದಿನ ಉಪವಾಸವಿರಬೇಕು ಜಾಗರಣೆ ಇಡೀ ರಾತ್ರಿ ಭಜನೆ ಮಾಡಬೇಕು ಏಕೆಂದರೆ ನನ್ನ ತಾಂಡ ಈ ದಿನ ನಡೆದಿತ್ತು ಬೀಳುವ ಪತ್ರ ಅರ್ಪಣೆ ಬಿಲ್ವ ಪತ್ರವು ನನ್ನ ಪ್ರೀತಿ ವಸ್ತು ಅದನ್ನು ಲಿಂಗಕ್ಕೆ ಅರ್ಪಿಸಬೇಕು ಏಕಾದಶ ರುದ್ರಾಭಿಷೇಕ ಪವಿತ್ರ ಜಲ ಹಾಲು ಬೆಲ್ಲ ಇವುಗಳಿಂದ ನನ್ನನ್ನು ಅಭಿಷೇಕ ಮಾಡಬೇಕು ಓಂ ನಮ ಶಿವಾಯ ಎಂದು ಜಪ ತಪವನ್ನು ಮಾಡಬೇಕಾಗುತ್ತದೆ ನನ್ನ ನಾಮ ಜಪ ಮಾಡಿದರೆ ಭಕ್ತರು ಸಂಕಟಗಳಿಂದ ಮುಕ್ತರಾಗುತ್ತಾರೆ ದೇವದತ್ತ ಮಹಾದೇವ ಹಿಂದಿನಿಂದ ಈ ಹಬ್ಬವನ್ನು ನಾನು ಶ್ರದ್ಧಾ ಭಕ್ತಿಯಿಂದ ಆಚರಿಸುತ್ತೇನೆ ಶಿವ ಸಂತೋಷದಿಂದ ನನ್ನ ಕೃಪೆಯು ಸದಾ ನಿನ್ನ ಮೇಲೆ ಇರಲಾಗುತ್ತದೆ ಎಂದು ಹೇಳಿದರು ಶಿವನು ನಗುತ್ತಾ ಬೆಳಕಿನ ರೂಪದಲ್ಲಿ ಮಾಯವಾದರು ದೇವದತ್ತ ಶಿವಲಿಂಗದ ಮುಂದೆ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾನೆ ಪ್ರಿಯ ಭಕ್ತರೇ ದೇವದತ್ತ ತಿಳಿದೋ ತಿಳಿಯದೆ ಮಹಾದೇವನ ಪ್ರೀತಿಗೆ ಪಾತ್ರನಾದ ನೀವು ಸಹ ಪೂಜೆ ಮಾಡುವಾಗ ಎಲ್ಲ ಪಾಪ ಕರ್ಮಗಳನ್ನು ಕ್ಷಮಿಸು ಇನ್ನು ಮುಂದೆ ಯಾವುದೇ ತಪ್ಪನ್ನು ಮಾಡುವುದಿಲ್ಲ ಎಂದು ಮನಸ್ಸಿನಲ್ಲಿ ಹೇಳಿಕೊಂಡು ಪೂಜೆ ಮಾಡಿ ನಿಮಗೆ ಒಳ್ಳೆಯದಾಗುತ್ತದೆ ಈ ಒಂದು ವಿಡಿಯೋದಿಂದ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಂಡಿದ್ದೀರಾ ಎಂದು ಭಾವಿಸುತ್ತೇನೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ ಪ್ರೆಸ್ ಮಾಡಿ ಓಂ ನಮ ಶಿವ ಎಂದು ಕಮೆಂಟ್ ಮಾಡಿ ಧನ್ಯವಾದಗಳು